ಇವತ್ತು ನಾನೆಷ್ಟು ದುಡ್ಡು ಉಳಿತಾಯ ಮಾಡೋಕ್ಕಾಗುತ್ತೋ ಅಷ್ಟು ಉಳಿಸ್ಬಿಡ್ಬೇಕು. ಫ್ಯೂಚರಿಗೆ ಬೇಕಾಗುತ್ತಲ್ಲಪ್ಪ ಮಕ್ಕಳು ಮರಿಗೆ, ಅದಕ್ಕೋಸ್ಕರ. ಸಾಕಾಗೋಯ್ತು. ಅಬ್ಬಬ್ಬಬ್ಬ, ಯಾರು ಕಾಣ್ತಾನೆ ಇಲ್ವಲ್ಲ ಹೊರಗಡೆ. ಹ್ಮ್
ಅಪ್ಪ ಅಪ್ಪ,
ಏನ ಮಗನೇ,
ನನ್ ಚಪ್ಲಿ ಕಿತ್ತದ ಹೊಸ ಚಪ್ಲಿ ಕೊಡ್ಸಪ್ಪ.
ಇಷ್ಟು ಕಿತ್ತೋಗಿರೋದಕ್ಕೆಲ್ಲ ಯಾರ ಹೊಸ ಚಪ್ಪಲಿ ತಗೊಂತಾರೇನೋ? ಅಯ್ಯ ನಿನ್ನ ಎಲ್ಲಿ ಏಯ್ ಹೋಗ ಒಂದು ಪಿನ್ ತರಗಲ್ಲ ಫಸ್ಟು. ಇಷ್ಟಕ್ಕೆಲ್ಲ ಹೊಸ ಚಪ್ಪಲಿ ತಗೊಂಬಿಟ್ರೆ ಸಂಸಾರ ಮಾಡ್ದಂಗೆ. ತಮ್ಮಂದ
ಓ ತಂದ ಕಣಪ್ಪ,
ತಂಬ ತಂಬ ಎಲ್ಲಿ ದೊಡ್ಡದು ತಾನೆ?
ದೊಡ್ಡದು.
ಹಾ, ಇದಕ್ಕೆಲ್ಲ ಯಾರ ಹೊಸ ಚಪ್ಪಲಿ ತಗೊಂತಾರ?
ಹ್ಮ್
ಇಷ್ಟೇ ಕೆಲಸ ಕಣ ಮಗನೇ. ಆಹಾ, ತಡಿಯ ತಡಿಯ, ಆಯ್ತು ತಡಿಯ. ಆಹಾ, ಹ್ಮ್ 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 ಹ್ಞೂ ಬರಂಗಿಲ್ಲಲ್ಲ. ಹಾ ಹಾ ಅಕ್ಕೆ ಈಗ
ಸರಿ ಆಯ್ತು ಕಣಪ್ಪ ಚಪ್ಲಿ.
ಒಂದ್ಸತಿ ಓಡಾಡು, ಆ ಕಡೆಯಿಂದ ಈ ಕಡೆ ಬಾ. ಹಾ, ಹೆಂಗೈತೆ ಚಪ್ಪಲಿ ಈಗ?
ಸ ಚೆನ್ನಾಗೈತೆ ಕಣಪ್ಪ. ನನ್ ಚಪ್ಲಿ ಸರಿ ಆಯ್ತು, ನನ್ ಚಪ್ಲಿ ಸರಿ ಆಯ್ತು, ನನ್ ಚಪ್ಲಿ ಸರಿ ಆಯ್ತು.
ಹೋಗ್ ಹೋಗ್, ಮುಂದಿನ ವರ್ಷ ಯುಗಾದಿ ಹಬ್ಬದ ತನಕ ಇದೇ ಮೇಂಟೈನ್ ಆಗುತ್ತೆ. ನಡಿ ಒಳಕ್ಕೆ, ಮತ್ತೆ ಓಡೋಕ್ ಕಿತ್ಕೋಬೇಡ.
ಆಕ್ಷನ್.
ಪಾರ್ಥ, ಹುಲ್ ಪಾರ್ಥ
ಏನು ಬಂದೆ
ಬಾರಪ್ಪ ಇಲ್ಲಿ,
ಬಂದೆ ಕಣಪ್ಪ.
ಹೊಟ್ಟೆ ಹಸ್ದ್ಬಿಟ್ಟೈತೆ. ನಿಮ್ಮ ಅಮ್ಮಂಗೆ ಹೋಗಿ ಅಪ್ಪ ಹೇಳ್ತು ಚಿತ್ರಾನ್ನ ಮಾಡ್ಬೇಕಂತೆ ಅಂತ ಹೇಳೋಗು. ಏನ್ ಹೇಳ್ತೀಯಪ್ಪ?
ಚಿತ್ರಾನ್ನ ಮಾಡ್ಬೇಕಂತೆ.
ಹಾ, ಗುಡ್ ಬಾಯ್, ಹೋಗು.
ಅಮ್ಮ ಅಮ್ಮ, ಅಪ್ಪ ಹೇಳ್ತು ಚಿತ್ರಾನ್ನ ಮಾಡ್ಬೇಕಂತೆ.
ಹಾಂ, ಹೌದಾ?
ಹೌದು ಕಣಮ್ಮ.
ಹಾಂ, ಸರಿ ಸರಿ. ಹಬ್ಬಬ್ಬಬ್ಬ, ನನ್ನ ಗಂಡ ಇವತ್ತು ಅಪರೂಪಕ್ಕೆ ಮುದ್ದೆ ಬದಲು ಚಿತ್ರಾನ್ನ ಮಾಡಕ್ಕೆ ಹೇಳಿದ್ದಾರೆ. ಏನೋ ವಿಶೇಷತೆ ಇರಬೇಕು ನೋಡಿ. ನಾವು ಚಿತ್ರಾನ್ನಕ್ಕೆ ಏನೇನು ಐಟಮ್ ಹಾಕ್ತೀವಿ ನೋಡ್ರಿ. ಐದೆಳೆ ಕೊತ್ತಂಬರಿ, ಒಂದು ಈರುಳ್ಳಿ, ಒಂದು ಟೊಮೆಟೊ. ನಾವು ಐದು ಜನ ಇದ್ದೀವಿ ಮನೆಯಲ್ಲಿ, ಹಾಗಾಗಿ ಐದು ಶೇಂಗಾ ಬೀಜ ಜೊತೆಗೆ ಒಂದು ಯಾರಾದರೂ ಒಬ್ಬರು ಬಂದರೆ ಇರಲಿ ಅಂತ. ಐದು ಕಡಲೆಬೇಳೆ, ಒಂದು ಹತ್ತು ಸಾಸಿವೆ. ಈಗ ಚಿತ್ರಾನ್ನ ರೆಡಿ ಮಾಡಿ ನನ್ನ ಗಂಡನ್ ಕರಿಬೇಕು.
ಆತೇನ್ಲಕ್ಕಜ್ಜಿ ಊಟ?
ಅತೆ ಅತೆ ಅತೆ, ತರಕಾರಿ ಎಲ್ಲ ಖಾಲಿ ಆಗಿದಾವೆ, ತರಕಾರಿ ತಗೊಂಬರ್ರಿ ಹೋಗಿ.
ಹಾ ಏನವ ಧನಲಕ್ಷ್ಮಿ? ಹೌದೇ?
ಹಾ
ಬಾರವ, ಇವತ್ತು ಭಾನುವಾರ ಕಮ್ಮಿ ಸಿಗ್ತಾವ ಬಂಡೆ ಸಂತೆಗೆ. ಕೈ ಚೀಲ ಕೊಡಿಲಿ ನೋಡೋಣ, ಏನಾರ ಒಂಚೂರು ತರ್ತೀನಿ.
ಹ್ಞೂ ತರ್ತೀನಿ ತಡ್ರಿ, ಕೈ ಚೀಲನ. ಹ್ಞೂ ತರ್ತೀನಿ ತಡ್ರಿ.
ಹ್ಞೂ ಮತ್ತೇನ್ ಲಕ್ಕಜ್ಜಿ ನಿಮ್ದಾತ?
ಊಟ ಆಯ್ತು ನಮ್ದು. ಇಡ್ಲಿ, ಇದು ಚಟ್ನಿ, ಸಾಂಬಾರ.
ಇಡ್ಲಿ ಮಾಡಿದ್ರೆ?
ಮಗ ತಂದಿದ್ದ.
ನೀರು ಇಡ್ಲಿ ಮಾಡಿದ್ರು?
ಹಾಂ ಹ್ಞೂ ತಡ್ರತಿ.
ನಮ್ಮನೆ ನೋಡಿ ಇನ್ನ ತರಕಾರಿ ಇಲ್ಲ ಅಂತೇಳಿ ನನ್ನ ಸೊಸೆ.
ಹಾಂ ಬೇಗ ಹೋಗಿ ತಂಬರ್ರಿ.
ಹೋಗಿ ತರ್ತೀನಿ ಕಣಮ್ಮ, ಒಂಚೂರು ತರಕಾರಿ ಏನಾರ ಕಮ್ಮಿ ಸಿಗುತ್ತೇನಾ ಹೋಗಿ ತರ್ತೀನಿ ತರ್ತೀನಿ ಕಣಮ್ಮ. ಇವತ್ತು ಹೆಂಗಾರ ಮಾಡಿ ಕಮ್ಮಿ ದುಡ್ಡಲ್ಲಿ ತರಕಾರಿ ತಗೊಂಡೋಗ್ಬೇಕು. ನಾನು ಬಿಡ್ತೀನಿ, ಮೊದಲೇ ಕಂಜೂಸ್ ಕುಟುಂಬ, ಎಲ್ಲ ಚೌಕಾಸಿ ಮಾಡಿ ತಾಂತೀನಿ. ಬ್ಯಾಗ್ ತುಂಬ್ಕೊಂಡು ಹೋಗ್ತೀನಿ ಒಂದು ಇಪ್ಪತ್ತು ರೂಪಾಯಿಗೆ.
ಅತ್ತೇನಾ?
ಗೊತ್ತ ಹೆಂಗೆ ಹೆಂಗೈತೋ ಏನೋ ತರಕಾರಿ ತರಕಾರಿ ತಂಬಿಡ್ಬೇಕು. ಮಂಜಮ್ಮ ಏನವ ಹೆಂಗೆ ಈರುಳ್ಳಿ?
ಹ್ಞೂ ಹೇಳ್ಬೇಕವ. ಹಾಂ, ಮೂವತ್ತು ರೂಪಾಯಿ ಕೆ ಜಿ.
ಹೌದೇ? ಟೊಮೆಟೊ ಹೆಂಗೆ?
ಹನ್ನೆರಡು ರೂಪಾಯಿ.
ಬೀನ್ಸು, ಕ್ಯಾರೆಟು ಎಲ್ಲ ನನಗೆ ಕರೆಕ್ಟ್ ಐತೆ.
ಐದು ರೂಪಾಯಿ. ಹತ್ತು ರೂಪಾಯಿ.
ಎಲ್ಲ ಹಾಕ್ರಿ ಒಂದೊಂದು ಅರ್ಧ ಅರ್ಧ ಕೆ ಜಿ.
ತಗೋ, ಹಾಕ್ಯಳಮ್ಮ ನೀನೇ.
ಹೌದೇ?
ಮೆಂತೆಂತ ಹಾತ್ಕ.
ಹೆಂಗೆ ಕೆ ಜಿ?
ಮೂವತ್ತು ರೂಪಾಯಿ.
ಹೌದೇನು?
ಹ್ಞೂ, ಅದು ನಿನ್ನ ಹಣ ಬರ, ನಾವೇನು ಮಾಡೋಕ್ಕಾಗಲ್ಲ.
ಅಯ್ಯೋ ಇದೇನೋ ಕೆಟ್ಟೋಗಿತ್ತಲ್ಲ ಎಲ್ಲ, ಬರೀ ಕೆಟ್ರಪ್ಪ
ಬೆಳೆದ್ರವ ನಾವು, ನಾವು ಕೊಂಡ್ಕೊಂಬಂದವು.
ನೋಡಿ ಇಲ್ಲಿ ಹೆಂಗೆ ಕೆಟ್ಟೈತೆ, ಎಲ್ಲ ಕೆಟ್ಟ ಹೋಗಿತ್ತೆ. ಬೀನ್ಸ್ ಹೆಂಗೆ?
ಇದು ಹದಿನೈದು ರೂಪಾಯಿ ಕಾಲ್ ಕೆ ಜಿ.
ಹದಿನೈದು ರೂಪಾಯ?
ಹ್ಞೂ ಹಾಂ, ಹಾಕ.
ಒಂದು ಕಾಲು ಕೆ ಜಿ ಹಾಕ್ಯಂತೀನಿ ನೋಡಿ. ನೋಡಿ ಇಲ್ಲಿ ಬೀನ್ಸ ಎಲ್ಲ ಹುಳ ಕಡ್ಡಿ ಎಲ್ಲ ಆಗಿದಾವೆ.
ಏನ್ ಮಾಡೋಣವ, ಬೆಳೆಯೋದು ನಾವು. ಆ ಗೊಬ್ಬರ ಬೀಜ ನಮ್ದು, ಆ ಕಷ್ಟ ಐತೆ.
ಅಯ್ಯೋ ದೇವ್ರೇ, ಏನ್ ಮಾಡ್ತೀವಿ ಹಂಗಂತ ಕೆಟ್ರ ಬಟ್ರ ಬಿಟ್ರೆ? ಹಾ ನೋಡು ಇದು ಕೆಟ್ಟಾಯ್ತವ.
ಅಯ್ಯೋ, ನಾವು ಯಾವ ಬೆಳೆದವಾದ್ರೆ ಬಿಡಪ್ಪ ಅನ್ಬೋದು.
ಹಾ ಕ್ಯಾರೆಟ್ ಹೆಂಗೆ?
ಹನ್ನೆರಡು ರೂಪಾಯಿ ಕಾಲ್ ಕೆ ಜಿಯ.
ಹನ್ನೆರಡು ರೂಪಾಯಿ ಕಾಲು ಕೆ ಜಿನೇ. ಏನ್ ತಿನ್ನೋದೋ ಏನ್ ಬಿಡೋದೋ ಏನ್ ಆಡಿ ನೋಡು, ಎಲ್ಲ ಕೆಟ್ಟು ಹುಳ ಆಗಿ ತಿಂತವು ಮಾರ್ತೀಯಲ್ಲ ನೀನ್.
ಏನು ಮಾಡಂಗಿಲ್ಲ, ತಿನ್ಬೇಕು, ಹೊಟ್ಟೆ ಇರ್ಬೇಕಲ್ಲ. ಏನ್ ಮಾಡ್ತೀಯ, ಎರಡ್ ಕಾಸು ದುಡಿಬೇಕಲ್ಲ.
ಹಾ ಏನ್ ಮಾಡೋದು? ಈರುಳ್ಳಿ ಹೆಂಗೆ? ಈರುಳ್ಳಿ ಈರುಳ್ಳಿ ಹದಿನೈದೆ ಅವರ ಚೆನ್ನಾಗಿದಾವ ಹಂಗೆ ನೋಡಿ ಒಂದ್ ಕೆ ಜಿ ಹಾಕ್ಯಂತೀನಿ.
ನೀರು ಹದಿನೈದು. ಹ್ಮ್ ಹ್ಮ್
ಅಯ್ಯೋ ಪುಣ್ಯ ಅತ್ಗಿತ್ತಿ, ಇವೇನೆ ಇಂಥ ಇಟ್ಟಿ ಮಂಜಮ್ಮ.
ಏನ್ ಮಾಡೋಣ, ನಾವೇ ಬೆಳೆದ್ರೆ ನಾವು ಕೊಂಡ್ಕೊಂಬಂದಿವ್ ಕಣವ.
ಅಯ್ಯೋ ಭಗವಂತ ನಮ್ಮಪ್ಪ ದೇವ್ರ, ಇವೇ ಯಾವ ಚೆನ್ನಾಗೇ ಇಲ್ಲ, ಅವನ್ನ ಯಾಕೆ ಇಡ್ತೀನಿ ನೀನು? ಹಾ ಕೊತ್ತಂಬರಿ ಹೆಂಗೆ?
ಏನ್ ಮಾಡೋಣ, ಅಯ್ಯೋ ಅಲ್ಲಿ ಹತ್ತು ರೂಪಾಯಿ ಒಂದು.
ನೀನ್ ಯಾವ್ದು ಕೊಳತೋದಂಗ ಐತೆ? ಏ ಕೊಳತೈತ್ ಬಿಸಾಡ ಬಾತ್ಲ.
ಏನ್ ಮಾಡೋಣ, ಮಳೆ ಮಳೆ ಮಳೆಗ್ ನೆಂದವ, ಮಳೆಗ್ ಬಂದವೆ.
ಅಯ್ಯೋ ದೇವ್ರೇ ಭಗವಂತ, ಮೆಂತೆ ಸೊಪ್ಪು ಹೇಳ ಬತ್ಲಾಗ ಅದಾರ ಚೆನ್ನಾಗೈತೆ ಇಲ್ಲ?
ಹತ್ತು ರೂಪಾಯಿ ಒಂದು. ಅದು ಹಂಗೈತ್ ನೋಡ್ಕ್ಯ.
ಅಯ್ಯೋ ನೋಡು, ಒಂದ್ ಚೆನ್ನಾಗಿದ್ರು ಒಂದ್ ಚೆನ್ನ, ಇದು ಕೊಳತೋಗಿತ್ತಲ್ಲ, ಏನ್ ನಮ್ಮ ಮನೆ ಬರೋಣ?
ನಿಂಗೆ ಇಷ್ಟ ಆದ್ರೂ ತಗ, ಕಷ್ಟ ಆದ್ರೂ ಬಿಡು. ಏನ್ ಮಾಡೋಣವ, ನಾವು ಕೊಂಡ್ಕೊಂಬ.
ಹಾ ಹೇಳ, ಹೀರೆಕಾಯಿಂದ ಬತ್ಲಾಗ
ಅದು ಹತ್ತು ರೂಪಾಯಿ.
ರೂಪಾಯಿ ಹತ್ತು ರೂಪಾಯಿಗೆ ಕಾಲ್ ಕೆ ಜಿನೇ ನೋಡು, ಎಲ್ಲ ಮೂರ್ ಮೂರ್ ದಿಟ್ಟಿಯ.
ಹ್ಞೂ, ಹತ್ತು ರೂಪಾಯಿ ಕಾಲ್ ಕೆ ಜಿ.
ಹಾ ಏನ್ ನೋಡವ ನೋಡವ ಎಷ್ಟು ಉಳ್ಕಾಯ್ತಿತ್ತು.
ಏನ್ ಮಾಡೋಣ, ಅವು ಉದ್ದ ಇದ್ವಲ್ಲ, ಚೀಲ ಇಡಿಸ್ಬೇಕಲ್ಲ.
ಆ ಇಟ್ಟಿದೀಯ ಇದನ್ ತಣದಂತ ತೆಗ್ದು ಬಿಸಾಡತ್ತಾಗ ಎಲ್ಲವನ್ನೂ ಹುಳಾಗಿ ಇದಾಗ್ತವೆ. ಹ್ಮ್ ಎಷ್ಟಾತು ಹೇಳತ್ಲಾಗ ಅವಸರಕ್ಕೆ ತಂಬಿಟ್ಟೆ, ಯಾಕೋ ಯಾವ ಚೆನ್ನಾಗಿದ್ದಿಲ್ಲ ಕಣವ.
ಏನ್ ಮಾಡಕ್ ಹೋಗ್ಯವ, ಬ್ಯಾಡ ಇರೋದ್ಕೆ ನಾವು ಕೊಂಡ್ಕೊಂಡ್ ನಾವೇ ಮಾಡೋಣ.
ನೆಕ್ಸ್ಟ್ ಟೈಮ್ ಮುಂದಿನ ವಾರ ತಂತೀನಿ, ಬೇಡ ಕಣವ ತಾಯಿ. ಆ ಏ ಚೆನ್ನಾಗಿಲ್ಲ, ಮತ್ತೆ ಬೈಕ ಬೇಡ, ಮುಂದಿನ ವಾರ ತಾಂತೀನಿ ಬಿಡು. ಏ ಚೆನ್ನಾಗಿಲ್ಲ ಬಿಡ, ಬತ್ಲಾಗ ಹೋಗ್ಲಿ. ಏನು ಕೆಲಸ ಕೊಟ್ಟಿರ್ತೀರಿ ನೀವು? ಎಲ್ಲ ಬರೀ ಕೆಟ್ರ ಪಟ್ರ ಹಾಕಿ ದುಡ್ಡು ಇಸ್ಕೊಳಕ್ ನೋಡ್ತಾರೆ. ಈಗಿನ ಕಾಲ ಭಾಳ ಕೆಟ್ಟೋಯ್ತು ಕಣವ. ಸಾನ್ವಿ, ಸಾನ್ವಿ, ಏನವ ತರಕಾರಿ ತಗೊಂಡಿನವ?
ಏನಮ್ಮಮ್ಮ? ಹ್ಞೂ.
ಎಲ್ಲಿ? ಅಯ್ಯೋ ಎಷ್ಟು ಚೆನ್ನಾಗಿ ನೋಡವ. ನೀನಂತೂ ನಮ್ಮ ವಂಶಕ್ಕೆ ತಕ್ಕದ್ ಮೊಮ್ಮಗಳು ಕಣವ. ಎಂಥ ಒಳ್ಳೆ ತರಕಾರಿ ತಂದಿಯೇ, ದುಡ್ಡು ಉಳಿತು. ಬಾರವ ಮನೆಗೆ ಹೋಗೋಣ. ಏನವ ಜಾಣಿ ಆಗಿದ್ದಿ ನೀನು ಅಲ್ವೇ? ಹಿಂಗೆ ಮಾಡು, ಯಾಕೆ ಅಂತಂದ್ರೆ ದುಡ್ಡಿಲ್ಲ ನಮ್ಮ ಹತ್ರ, ಇನ್ನೇನು ಮಾಡೋಣ ಮತ್ತೆ. ನೋಡಿ ಹೋಗ್.
ತರಕಾರಿಯ ಒಮ್ಮ ಜರ್ದೋತಲ್ಲ, ಇನ್ನು ಎಂಥ ತರಕಾರಿ ತರಬೇಕು? ಇಂಥ ಫ್ರೆಶ್ ತರಕಾರಿನೇ ಜರ್ದು ಸುರಿದು ಹೋತಲ್ಲ, ಎಷ್ಟು ಮಟ್ಟಿಗೆ ಇರ್ಬೇಕು ಇವಮ್ಮ.
ಧನಲಕ್ಷ್ಮಿ ಬಾ, ತರಕಾರಿ ತಂದೀನಿ.
ಕೊಡ್ರತೆ.
ತಳವ ತರಕಾರಿನ
ದುಡ್ಡು ಕೊಡ್ತಂದ್ರೆ ಏನತ್ತೆ ಇಷ್ಟೊಂದು ತರಕಾರಿನಾ?
ಏ ನಮ್ಮಮ್ಮ ಯಾವತ್ತೇ ದುಡ್ಡು ಕೊಡ್ತರುತ್ತೆ? ಅಯ್ಯ ನಿನ್ನ ಮಾಮೂಲಿ ಐಡಿಯಾ ಉಪಯೋಗಿಸ್ಕೊಂಡು ತಂದಿರುತ್ತೆ.
ಇಷ್ಟಕ್ಕೊಂದು ತರಕಾರಿ
ನಮ್ಮೂರಾಗೇನ್ ತರಕಾರಿ ಅಂಗಡಿಗಳಿಗೇನ್ ಬರ್ವೆ? ಅಯ್ಯ ಹೋಗು, ತಂದೈತಲ್ಲ.
ಇಷ್ಟಕ್ಕೊಂದು ತರಕಾರಿ ತಂದೈತಲ್ಲ ಅದಕ್ಕೆ.
ತರ್ಬೇಕು, ನನ್ನ ಮೊಮ್ಮಗಳೇ ಕಾರಣ ಅದಕ್ಕೆ.
ಹಾ ಸರಿ ಆಯ್ದಲ್ ಜೋಡಿ.
ನನ್ನ ಮೊಮ್ಮಗಳು
ಬಾರ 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 ಇಲ್ಲಿ.
ಮುದ್ದು ವಂಶಕ್ಕೆ ತಕ್ಕ ಮೊಮ್ಮಗಳಾಗಿದ್ದಾಳೆ.
ಜಾಣೆ ಜಾಣೆ
ಒಳ್ಳೆ ಪಲ್ಯ ಮಾಡಿ ಚಪಾತಿ ಮಾಡು.
ಜಾಣೆ ಮಗಳು. ಇದೇ ಇದೇ ರೀತಿ ಅಜ್ಜಿಗೆ ಸಾಥ್ ಕೊಟ್ಕೊಂಡು ತರಕಾರಿ ತರಕ್ ಹೆಲ್ಪ್ ಮಾಡ್ಬೇಕು ನೀನು, ಸರಿನಾ?
ಮಾಡ್ತೀಯ ಮೊಮ್ಮಗಳೇ?
ಹಾ ಜಾಣೆ ನೋಡು, ನಿನ್ ತರಕಾರಿ
ಮಾಡ್ತೀಯ ಮೊಮ್ಮಗಳೇ? ಲಕಜಿ, ನನ್ನ ಮೊಮ್ಮಗಳು ನೋಡ್ದ? ಹಾ ನೋಡು,
ನೀ ನೀವಿಬ್ರು ಮಾಡಿರೋ ತರಕಾರಿ ಉಳಿಸಿರೋ ದುಡ್ಡಲ್ಲಿ ಫ್ರಿಜ್ ತಂದಿದೀವಿ ಗೊತ್ತಾ? ಹ್ಮ್ ಗುಡ್. ಹೋಗ್ ಹೋಗ್.
ಬರವ, ನಿನ್ಗೆ ಒಂದು ನಾಲ್ಕಣೆ ಕೊಡ್ತೀನಿ, ಒಂದು ನಾಲ್ಕಣೆದು ಒಂದು ಚಾಕ್ಲೇಟ್ ತಂದು ತಿನ್ನೋದು ಕೂತ್ಕ. ನೀನೊಂಚೂರು ಪಲ್ಯ ಮಾ ಚಪಾತಿ ಏನಾರು ಮಾಡವ, ರಾಗಿ ರೊಟ್ಟಿನ ಏನೋ ಮಾಡು.
ಏನ್ ಮಾಡ್ತಾರ ಬಿಡಮ್ಮ.
ಹಾಂ
ಹ್ಮ್
ನೀವ್ ಯಾಕ್ರೆ ಒಳಗ್ ಬರ್ತಿದ್ದೀರಾ?
ಯಾಕೆ
ತರಕಾರಿ ಏನೋ ತಂದಾಯ್ತು, ರೇಷನ್ ಏನು ಇಲ್ಲ ಮನೇಲಿ. ರೇಷನ್ ತರೋಗ್ರಿ ಹೋಗಿ.
ರೇಷನ್ ತರ್ಬೇಕೀಗ?
ಹಾ ರೇಷನ್ ತರಬೇಕು. ಮತ್ ಬರೀ ತರಕಾರಿ ಹಿಡ್ಕೊಂಡು ಏನ್ ಮಾಡ್ಲಿ, ರೇಷನ್ ಬೇಕು.
ಹ್ಮ್ ಸರಿ ತಗ, ಆಯ್ತು ತಗೊಂಬರ್ತೀನಿ. ಆ ಬ್ಯಾಗ್ ತಂದು ಕೊಡು.
ಹಾ ಸರಿ
ಏನೋ ಒಂಥರ ಮಗನೇ ಗೊತ್ತಲ್ಲ ತಂಬರು.
ಅಮ್ಮ ನೀನು ಹೇಳ್ಕೊಡೋದ್ ಬೇಕಾ ನನಗೆ? ನಾನ್ ನಿನ್ನ ಮಗ ಕಣಮ್ಮ, ನಿನ್ನ ಮಗ. ನನಗೆ ಹೇಳ್ಕೊಡ್ಬೇಕಲ್ಲಮ್ಮ ನೀನು, ನನಗೆ ಹೇಳ್ಕೊಡ್ಬೇಕ ನೀನು.
ಹೋಗಿ ಬಾ ಮಗನೇ, ಜಯಶಾಲಿಯಾಗಿ ಬಾ.
ಏ ತಂಬರೇ ಬ್ಯಾಗು, ಬ್ಯಾಗ್ ತರತ್ತಿಗೆ ಏಟತ್ ಮಾಡ್ತಾಳೆ ಇವಳು. ತಂದ?
ತಳ್ರಿ ಬ್ಯಾಗ್.
ಹಾ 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 ಬ್ಯಾಗ್ ತುಂಬಿಸ್ಕೊಂಬರಕ್ಕಾಗಲ್ಲ ಅಂದ್ರು ಅವಶ್ಯಕತೆ ಇರೋಷ್ಟಂತೂ ತಂದೆ ತರ್ತೀನಿ.
ಬ್ಯಾಗ್ ತುಂಬಿಸ್ಕೊಂಬರ್ಬೇಕು. ಹಾ ಆಯ್ತು, ಜಾ ಜಾಸ್ತಿ ತರ್ರಿ, ಹಗಲೆಲ್ಲ ತರ್ಸಕ್ಕಾಗಲ್ಲ.
ಹಾ ಹಾ ತರ್ತೀನಿ, ಹೋಗಿ ಹೋಗಿ ಆಯ್ತು. ಹ್ಞೂ ಏನು ಭಾರಿ ದುಡ್ಡು ಕೊಟ್ಟು ಬಿಟ್ಟಳಂಗೆ ಹೇಳ್ತಾಳೆ, ಬ್ಯಾಗ್ ತುಂಬ ತುಂಬಿಸ್ಕೊಂಬರ್ರಿ, ಬ್ಯಾಗ್ ತುಂಬ ತುಂಬಿಸ್ಕೊಂಬರ್ರಿ ಅಂತ. ತರೋರಿಗೆ ಗೊತ್ತು, ನಾವೇನು ದುಡ್ಡು ಕೊಟ್ಟು ತರ್ಬೇಕೆ ಬ್ಯಾಗ್ ತುಂಬ ತುಂಬಿಸ್ಕೊಂಬರಕ್ಕೆ? ಹಾಂ ದುಡ್ಡಾರ ಕೊಟ್ಟರೆ ಬ್ಯಾಗ್ ಏನು ಡ್ರಮ್ಮೇ ತುಂಬಿಸ್ಕೊಂಬರ್ಬೋದು. ದುಡ್ಡು ಇಲ್ಲ ಏನೂ ಇಲ್ಲ, ತರೋದೇ ಪುಕ್ಸಟ್ಟೆ. ಆದ್ರೆ ಬೇರೆ ಇವಳಿಗೆ ಬ್ಯಾಗ್ ತುಂಬ.
ಏನು ಗಾಡಿಗಳು, ಏನು ಗಾಡಿಗಳು, ಅಯ್ಯೋ ಅಯ್ಯೋ. ಹಾಂ ಹಾಂ, ರೇಷನ್ ಅಂಗಡಿ ಫುಲ್ ಖಾಲಿ ಐತೆ. ರಶ್ ಇದ್ದಿದ್ರೆ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಇದು ಮಾಡ್ಕೋಬೋದಿತ್ತು. ರಶ್ ಬೇರೆ ಇಲ್ಲ. ಹಾಂ ಹಾಂ, ಎಷ್ಟೊಂದು ಐಟಮ್ಗಳು ತುಂಬ್ಕೊಂಬಿಟ್ಟಿದಾರಲ್ಲಪ್ಪ. ಹಾಂ, ಯಾವ್ದ್ಯಾವ್ದು ತಗೋ. ಚಕ್ಲಿ ಮಕ್ಳಿಗೆ ತಿನ್ನಕ್ಕೆ ಚೆನ್ನಾಗಿತ್ತು ತಗೊಂಡೋಗಿದ್ರೆ. ಗಣೇಶಣ್ಣ, ಹೊಸದು ಅಕ್ಕಿ ಯಾವ್ದಾರ ಕ್ವಾಲಿಟಿದ್ ಬಂದಿದ್ರೆ ಒಂದು ಸ್ವಲ್ಪ ತೋರ್ಸೋಣ ನೋಡೋಣ. ಇರ್ಲಿ, ಹೊಸ ಲೋಡ್ಗೆ ಇಟ್ಟು ತನ್ಸಿ ತರ್ಸಿ ಏನಣ್ಣ? ಹಾಂ, ತುಂಬ ಚೆನ್ನಾಗಿದಾವಣ್ಣ. ಅಣ್ಣ ಇಷ್ಟೊಂದು ತುಂಬ್ತಿಯಲ್ಲಣ್ಣ, ನಿನ್ ದೊಡ್ಡ ಮನ್ಸು ಕಾರಣ. ಅಣ್ಣ ಬ್ಯಾಳೆ ತೋರ್ಸೋಣ, ಬೇಳೆ ಬೇಳೆ. ಹಾಂ ಹಾಂ ಅಣ್ಣ, ನಿಧಾನಕ್ಕೆ ನಿಧಾನಕ್ಕೆ ತೋರ್ಸು, ಅರ್ಜೆಂಟ್ ಏನಿಲ್ಲ. ಹಾಂ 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 ಹಾಂ, ಇದು ಚೆನ್ನಾಗಿತ್ತು ಅಣ್ಣ. ಗೋಧಿ ಗೋಧಿ ಹೆಂಗಿದಾವ ತೋರ್ಸೋಣ ಗೋಧಿ. ಹ್ಞೂ ಹಾಂ, ಏನು ಕಂಡಿಲ್ಲಲ್ಲ. ಹ್ಞೂ, ಖಾಲಿ ಡಬ್ಬಿಲಿ ಇಟ್ಬಿಡೋಣ. ಹಾಂ, thanks ಅಣ್ಣ, thanks ಅಣ್ಣ. ಅಣ್ಣ ಅಕ್ಕಿ ಬೇಳೆ ಏನು ಬೇಡ ತಗೋಣ, ಅವೇನು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಗೋಧಿ ಚೆಕ್ ಮಾಡ್ತೀನಿ ಅಣ್ಣ. ಇಲ್ಲ ಅಂತಿಲ್ಲ, ಕ್ಯಾಮ್ರಾ ಗಿಮ್ರಾ ಏನಿಲ್ಲಲ್ಲ. ಹ್ಞೂ, ಇಲ್ಲ ಹಿಡ್ಕೊಂಡಾಯ್ತು. ಹಾಂ ಹಾಂ, ಗೋಧಿ ಭಾಳ ಚೆನ್ನಾಗಿದಾವೆ ಕಾರಣ. ನೆಕ್ಸ್ಟ್ ಟೈಮ್ ನೋಡ್ತೀನಿ ಅಣ್ಣ. ಅಡುಗೆ ಎಣ್ಣೆ ಯಾವ್ದೈತಣ್ಣ? Gold winner. ಆ ಲೂಸ್ ಲೂಸ್ ಇದ್ರೆ ನೋಡೋಣ, ಲೂಸು ನೋಡೋಣ, ಲೂಸ್ ಅಲ್ಲಿ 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 ಇದೈತಲ್ಲಣ್ಣ, ಅದು ಆ ಸೋಪ್ ತಂಬರೋಣ, ಅದು ಅರ್ಸನ್ ಸೋಪು. ಇಲ್ಲ ತಗೊಂಡಾಯ್ತಲ್ಲ, ಮಕ್ಳಿಗೆ ಏನು ಕಾಣಲ್ಲ ಅಲ್ಲೇ, ಕಾಣಲ್ಲ ಅಣ್ಣ. ಅಲ್ಲಿ ಅಲ್ಲಿ ಅಂತಮ್ಮ. ಹಾಂ ಅಣ್ಣ, ಎಲ್ಲಿ ಸೋಪು? ಹತ್ತು ರೂಪಾಯಿ ಚೇಂಜ್ ಇಲ್ಲ ಅಣ್ಣ. ದುಡ್ಡು ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ನಾಳೆ ಬಂದು ತಗೊಂಡು ಹೋಗ್ತೀನಿ ಅಣ್ಣ, ಬೇಜಾರ ಬೇಡ. Thanks ಅಣ್ಣ, ಬರ್ತೀನಿ ಅಣ್ಣ. ಹಾ ಹಾ, ಮನೆ ತುಂಬ ರೇಷನ್ನು, ಒಳ್ಳೆ ವರ್ಕೌಟು.
ಕಂಜೂಸ್ ಕುಟುಂಬ.
ಹಾ, ಹೆಂಗೋ ರೇಷನ್ ಆಯ್ತು.
ಅಪ್ಪ ಅಪ್ಪ ಭಾಳ
ಏನಮ್ಮ? ಹಾ,
ಭಾಳ ಬಿಸಿಲು ಐತೆ, ಟೋಪಿ ಕಟ್ಸಪ್ಪ.
ಟೋಪಿನ? ಅಯ್ಯೋ, ನನ್ನ ಹತ್ರ ದುಡ್ಡಿಲ್ಲ ಕಣವ.
ಬೇಕು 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 ಬೇಕು
ಇಲ್ಲ ಕಣವ ದುಡ್ಡು, ಇಲ್ಲ ಕಣವ ದುಡ್ಡು.
ಬೇಕು.
ಬೇಕೇ ಬೇಕಾ ನಿಂಗೆ? ಬಾ, ಈ ರೇಷನ್ ಮನೆ ಕೊಟ್ಬಿಟ್ಟು ನಾನೇ ಒಂದು ಒಳ್ಳೆ ಟೋಪಿ ಮಾಡ್ಕೊಡ್ತೀನಿ ಬಾ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ಆಯ್ತಾ? ನಿಮ್ಮ ಅಮ್ಮನ ಕರೆದು ರೇಷನ್ ಕೊಟ್ಬಿಟ್ಟು ನಾನೇ ಒಳ್ಳೆ ಟೋಪಿ ಮಾಡ್ಕೊಡ್ತೀನಿ ಬಾ. ಹ್ಞೂ, ಇವಳೇ, ಏ ಇವಳೇ, ತಾಳೆ ರೇಷನ್ನು ರೇಷನ್ ಹೇಳಿದಲ್ಲ ತಗ, ಎಲ್ಲ ತಂದಿದ್ದೀನಿ.
ಆ ಬಂದೆ. ಆಹಾ, ತಂದ್ರೇನ್ರಿ ರೇಷನ್ನು?
ಹ್ಞೂ ನೋಡಿ ಹೇಳ್ದಲ್ಲ, ಬ್ಯಾಗ್ ತುಂಬ ತಂಬಂತ ಬ್ಯಾಗ್ ತುಂಬಾನೇ ತಂದಿನಿ ನೋಡು.
ಅಬ್ಬಬ್ಬ ಅನ್ ಅಬ್ಬಬ್ಬ ಅಂತೂ ಇಂತೂ ಒಂದು ಬ್ಯಾಗ್ ತುಂಬ ರೇಷನ್ ತಂದಿರಾ?
ಹ್ಞೂ ಏನು ತರ್ಬೇಕಲ್ಲ ಹೋಮ್ ಮಿನಿಸ್ಟರ್ ಹೇಳ್ದಂಗೆ.
ಹಾಂ ಹಾಂ ಹ್ಞೂ ಹ್ಞೂ
ಅದ್ರಾಗೆಲ್ಲ ಚಕ್ಲಿ ಅವು ಇವು ಎಲ್ಲ ಇದಾವೆ, ಮಕ್ಳಿಗೆ ಆಮೇಲೆ ಆಟಾಡ್ ಸುಸ್ತಾಗಿ ಬರ್ತಾರಲ್ಲ ಅವಾಗ ಕೊಟ್ಬಿಡು, ತಿನ್ಕೊಳ್ಳಿ.
ಹಾಂ ಹ್ಞೂ ಆಯ್ತು ಆಯ್ತು, ಕೊಡ್ತೀನಿ ತಾಳ್ರಿ, ಜೊತೆಗೆ ನಾನು ಒಂದು ತಿಂತೀನಿ.
ಹಾಂ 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 ಸರಿ ಆಯ್ತು. ಹಾಂ ಮಗಳೇ, ನಿಂದೇನವ? ಇನ್ನೂ ಟೋಪಿ ಮರ್ತಾ ಇಲ್ವ ನೀನು? ಟೋಪಿ ಮಾಡ್ಕೊಡ್ಲೇಬೇಕಾ?
ಇರಿ ನಾನು.
ಹಾಂ, ಟೋಪಿ ಬೇಕೇ ಬೇಕಾ? ಏ ಇರಲಿ ಬಿಡವ, ಬೇಕಾ? ಹ್ಞೂ ಕೊಡಿಸ್ತೀನಿ ತಾಳವ. ಅಯ್ಯ ನಿನ್ ದುಡ್ಡಿಲ್ಲ ಕಣ ಮಗಳೇ, ಬೇಕೇ ಬೇಕಾ ನಿಂಗೆ? ಮಾಡ್ಕೊಡ್ತೀನಿ ತಗ. ಆಯ್ತು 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 ಆಯ್ತು, ಸಮಾಧಾನ ಸಮಾಧಾನ. ಮಗಳೇ ಮಗಳೇ, ಪಾಕವ ಬೇಜಾರಾಗಿದ್ರಾ? ಟೋಪಿ ಕೊನೆಗೂ ಮಾಡ್ಕೊಂಡು ಬಂದ್ಬಿಟ್ಟೆ, ಇಲ್ಲೋಡು. <laughs> ನಮ್ಮಮ್ಮ ತರಕಾರಿ ತಂತು, ಅದು ಫ್ರೀ ಆಯಿತು. ನಾನು ರೇಷನ್ ತಂದೆ, ಅದು ಫ್ರೀ ಆಯಿತು. ನನ್ನ ಮಗಳು ಟೋಪಿ ಕೇಳಲು ಟೋಪಿನೂ ಪೇಪರಲ್ಲಿ ಮಾಡಿಕೊಟ್ಟೆ, ಅದು ಫ್ರೀ ಆಯಿತು. ಏನಾರ ಮಾಡಿ ಒಂದು ಗುಟ್ಕ ಹಾಕೋಣಂಗೆ ಆಗ್ಬಿಟ್ಟೈತೆ, ಏನು ಮಾಡೋದು? ಅದನ್ನು ಯಾವತ್ತೂ ದುಡ್ಡು ಕೊಟ್ಟು ತಗೊಂಡಿಲ್ಲಲ್ಲ ನಾನು. ಐದು ರೂಪಾಯಿ ಉಳಿಸ್ಬೇಕು, ಏನು ಮಾಡೋದು ಇವತ್ತು? ಮಾಮೂಲಿ ಐಡಿಯಾ ಇದೆಯಲ್ಲ, ಯಾವನಾರ ಒಬ್ಬ ಸಿಕ್ಕೇ ಸಿಗ್ತಾನೆ. ಫಸ್ಟ್ ರೋಡಿಗೆ ಇಳಿಯೋಣ, ರೋಡಿಗೆ ಇಳ್ದಾಗಿಲ್ತಾನೆ ಗೊತ್ತಾಗೋದು ಯಾವ ಬಕ್ರ ಸಿಗುತ್ತೆ ಅಂತ. ಹಾಂ, ಬೆಳಗ್ಗೆಯಿಂದ ಎಲ್ಲ ಐಟಮ್ನು ತಂದಿದ್ದಾಯಿತು. ಗುಟ್ಕ ಒಂದು ಹಾಕೊಂಡಿಲ್ಲ. ಯಾರಿಗೆ ಇವತ್ತು ಗೆರೆ ಹೊಡಿಯೋಣ ಗುಟ್ಕಕ್ಕೆ? ಓಹೋ, ನಮ್ಮ ಮಂಜಣ್ಣ ಇಲ್ಲೇ ಇದ್ದಾನೆ. ಹಾಂ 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 ಮಂಜಣ್ಣ, ಏನ್ ಮಂಜಣ್ಣ ಆರಾಮಾಗಿ ಕುತ್ಕೊಂಡ್ಬಿಟ್ಟಿಯಾ?
ನಾನು ಇನ್ನು ಯಾವತ್ತು ನಿಂತಿದ್ದೀನಲ್ಲ
ಓ ಹೌದಲ್ವಾ? ಏನ ಬಿಡೋಣ, ಹೇಳ್ಬೇಕು ಅನಿಸ್ತು ಹೇಳ್ದೆ. ನೀನು ಓಡಾಡ್ತಿ ಬಿಡೋಣ, ಈಗೆಲ್ಲ ಪ್ರಕೃತಿ ಚಿಕಿತ್ಸಾಲಯ ಅವು ಇವು ಇದಾವೆ.
ಅಪ್ಪ ದೇವ್ರು ನನ್ನ ಹುಟ್ಟಾಡಿಕೆ ಹಿಂಗೆ ಮಾಡ್ಬಿಟ್ಟ ಕಣ. ನಾನು ಇನ್ನು ಎಲ್ಲಿಂದ ಎದ್ದಾಡೋಣ? ಯಾವ ಪ್ರಕೃತಿ ಚಿಕಿತ್ಸೆಗೆ ಹೋದ್ರು ಅದೇ, ಎಲ್ಲಿಗೆ ಹೋದ್ರು ಅದೇ, ನನ್ನ ಹಣೆ ಬರ್ವೇ ಇದು.
ಏನು ಬಿಡೋಣ, ಆದ್ರೂ ಒಳ್ಳೆ ದುಡಿಮೆ ಮಾಡ್ತೀಯಾ? ಹಾ, ಎಲ್ಲ ಓಡಾಡ್ಕೊಂಡಿದ್ದಾರೆಲ್ಲ ಕಳ್ತನ ಮಾಡ್ತಾ ಇದಾರೆ, ನೀನ್ ನೋಡ್ರೆ ಆರಾಮಾಗಿ ನಿಯತ್ತಾಗಿ ದುಡಿತಿದ್ಯಾ, ಅದಕ್ಕೆ ಯಾಕೆ ಇದ್ ಮಾಡ್ತೀಯ ಬಿಡು, ಇರ್ಲಿ.
ಓ ದು ದುಡಿತಿದ್ದೀವಪ್ಪ, ಏನು ಮಾಡೋದು? ಯಾಕ ನೀನು ಯಾಕೋ ಭಾಳ ಮಾತಾಡಂಗಿಲ್ಲ, ನೀನು ಯಾಕೆ ಬಂದೆ ಅಂತ ಗೊತ್ತು ಅದೆಲ್ಲ ಇನ್ನೇಂತ ನಿಮ್ಮ ಮಾಮೂಲಿ
ಯಾಕೆ ಯಾಕೆ ಎಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತೀಯಲ್ಲ ಮಂಜಣ್ಣ, ನಿಂದು ದೊಡ್ಡದು, ತುಂಬಾ ದೊಡ್ಡದು ನಿಂದು
ಇರಲಿ ತಾಳಪ್ಪ. ಹ್ಞೂ ಕಣ, ಹ್ಞೂ ಕಣ, ಹ್ಞೂ ಕಣ, ಹ್ಞೂ ಕಣ, ಹ್ಞೂ ಕಣ.
ಮನ್ಸು ಕಾರಣ.
Thanks ಅಣ್ಣ. ಹಾಂ ಹಾಂ ಹಾಂ
ಇಂಥವ್ರೊಬ್ಬೊಬ್ರು ದಿನಕ್ಕೆ ಮೂರ್ ಮೂರ್ ಜನ ಬಂದ್ಬಿಟ್ರೆ ನನ್ನ ಕತೆ ಸರಿ ಆತು.
ಹೆಂಗೋ ಐದು ರೂಪಾಯಿ ಉಳ್ಸೋಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕಪ್ಪ ನಾನು. ಹಾಂ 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 ಹೆಂಗ ಕೊಟ್ನಲ್ಲ ಬಿಡು, ಅಷ್ಟೇ ಸಾಕು.
ಬರ್ತಾ ಬಾರ ಕ್ರಿಕೆಟ್ ಆಡಕ್ ಹೋಗೋಣ. ಇಲ್ಲ ಕಣ, ನಮ್ಮ ಮನೆಗ್ ತಿಂಡಿ ಇವತ್ತು ಒಂದ್ ವರ್ಷ ಆದ್ಮೇಲೆ ಚಿತ್ರಾನ್ನ ಮಾಡ್ತಿದ್ದಾರೆ. ನಿಮ್ಮನೇಲಿ ಏನು ಊಟ ಇವತ್ತು? ಇವತ್ತು ಭಾನುವಾರ ಅಲ್ವಾ? ಹೌದು. ಕೋಳಿ ತಲೆ ಕೋಳಿ ಕಾಲು ಫ್ರೀಯಾಗಿ ಸಿಗುತ್ತೆ, ನಾವು ತಂದು ಮಾಡ್ಕೊಂಡು ತಿಂತೀವಿ. ಹೌದಾ? ಹ್ಮ್. ಇರುತ್ತಾ? ಹ್ಮ್, ಚೆನ್ನಾಗಿರುತ್ತೆ. ಒಂಚೂರು ತಂದ್ಕೊಡು. ಸರಿ ಆಯ್ತು.
ನೋಡಿದ್ರಲ್ಲ, ಇದು ನಮ್ಮ ಕಂಜೂಸ್ ಕುಟುಂಬ. ನೋಡಿ, ನನ್ನ ಹೆಂಡ್ತಿ ಕರೆಂಟ್ ಬಿಲ್ ಉಳಿಸಿ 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 ಇಲ್ಲಿ ನೋಡಿ ಹೊಸ ಮಿಷಿನ್ ತಗೊಂಬಂದಿದ್ದಾಳೆ, ಬಟ್ಟೆ ಹೊಲಿಯೋ ಮಿಷಿನು.
ಹೊಸಾದು ಮಿಷಿನು.
ಹಾಂ ನೋಡಿದ್ರಲ್ಲ, ಬನ್ನಿ ಬರೇ. ಇನ್ನು ನಮ್ಮಮ್ಮ ತರಕಾರಿ ದುಡ್ಡು ಉಳಿಸಿ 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 ನೋಡಿ ಹೊಸ ಫ್ರಿಜ್ ತಂದಿದ್ದಾರೆ, ಫ್ರಿಜ್ಜು. ಇನ್ನು ನಾನು ರೇಷನ್ ದುಡ್ಡು ಉಳಿಸಿ ಉಳಿಸಿ ಹೊಸ ಟಿ ವಿ ತಂದಿದ್ದೀನಿ. ಉಳ್ಸೋದು ಕಲೀರಿ, ಉಳ್ಸೋದು ಕಲೀರಿ. ಸತಿ ವಿಡಿಯೋ ಬರೋದು ತುಂಬ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಸಮಸ್ಯೆಗಳು ಅವು ಇವು ಪ್ರಾಬ್ಲಮ್ ಇದ್ದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you all.
Thank you all.